ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಡಿಸೈನ್ನ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ ಕಟ್ ವರ್ಕ್ ಡಿಸೈನು. ಕೆಲವೊಂದು ಡಿಸೈನ್ಗಳು ಹೇಗೆ ಅಂತ ಅಂದರೆ ಕೆಲವೊಂದು ಹಾಕೋವರೆಗೂ ಅಷ್ಟೇ. ಸೊ ಒಂದು ಹಾಕ್ಬಿಟ್ರೆ ಆಟೋಮೆಟಿಕ್ಕಾಗಿ ರನ್ ಆಗ್ತಾ ಇರುತ್ತೆ. ತುಂಬ ಜನ ಡಿಸೈನ್ಸ್ನ ಇಟ್ಕೊಂಡಿರ್ತೀರಾ, ಸೊ ಅದರಲ್ಲಿ ಯಾವುದು ಕೂಡ ಕೆಲವೆಲ್ಲನೂ ಹಾಕಿರಲ್ಲ. ಸೊ ಏನಂದರೆ ಒಂದು ಹಾಕಿರ್ತೀವಿ, ಸೊ ಕಸ್ಟಮರ್ ಬಂದು ನೋಡ್ಬಿಟ್ಟು ಅದನ್ನೇ ಮತ್ತೆ ಲೈಕ್ ಮಾಡಿಬಿಟ್ಟು ಅದನ್ನೇ ಹಾಕ್ಸ್ಕೊಂಡು ಹೊರ್ಟೋಗ್ತಾ ಇರ್ತಾರೆ. ಹೊಸ ಹೊಸ ಡಿಸೈನ್ಗಳನ್ನ ಹಾಕಬೇಕು ಅಂತಂದರೆ ಕಸ್ಟಮರ್ಸು ಆಲ್ಮೋಸ್ಟ್ ಎಲ್ಲ ನೋಡಿದ್ ನೋಡಿ ColourCombination ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಸ್ಕೊಂಡು ಹೋಗ್ತಾ ಇರ್ತಾರೆ. ಹೊಸ ಡಿಸೈನ್ ನಾವು ಅಂದರೆ ತೋರಿಸ್ಕೊಳ್ಳೋಕ್ಕೂ ಆಗಲ್ಲ, ಹಾಕೋಕ್ಕೂ ಆಗಲ್ಲ. ಸೊ ಅದನ್ನೇ ಇಷ್ಟಪಡ್ತಾ ಇದ್ರೆ ಹೆಂಗೆ ನಾವು ಬೇರೆ ಹಾಕೊಳಕ್ಕಾಗತ್ತಲ್ವಾ? ಹಂಗಾಗಿ ಕೆಲವನ್ನ ಏನು ಮಾಡ್ತೀವಿ ಅಂದರೆ ಕೆಲವೊಂದನ್ನ ಡೆಮೋಗೆ ಹಾಕೊಳ್ತೀವಿ. ಅಂದರೆ ಯಾವ್ದಾರೋ ಪೀಸ್ ಮನೇಲಿರುತ್ತೆ, ಇಲ್ಲಾಂದ್ರೆ 120 ರೂಪಾಯಿ ಕೊಟ್ಬಿಟ್ಟು 1 ಮೀಟ್ರ್ ಪೀಸ್ ತೊಗೊಂಡು ಬಂದು ಬ್ಯಾಕು ಹ್ಯಾಂಡು ಫ್ರಂಟ್ ಎಲ್ಲ ನೀಟಾಗಿ ಬರಂಗೆ ಹಾಕ್ಬಿಟ್ಟು ಶೋ ಮಾಡ್ತೀವಿ ನಾವು. ಒಂದು ನೀಟಾಗಿ ಒಂದು ಹ್ಯಾಂಗರ್ ಮಾಡಿಸ್ಬಿಟ್ಟು ಕಾಣೋ ಥರ ಹ್ಯಾಂಗರ್ ಮಾಡ್ಸಾಕ್ತೀವಿ. ಸೊ ಈ ಥರ ಮಾಡೋದ್ರಿಂದ ಕೂಡ ಡಿಸೈನ್ಸ್ಗಳು ಅವಾಗವಾಗ ಸೇಲ್ ಆಗ್ತಾ ಇರುತ್ತೆ. ಸೊ ನಾವು ಡಿಸೈನ್ನ ನಾವು ಒಂದು ಎಸ್ಟಾಬ್ಲಿಷ್ ಮಾಡಬೇಕು ಅಂದರೆ ಒಂದು ಈ ಥರ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಇನ್ನೊಂದು ಕಸ್ಟಮರ್ಗೆ ಅಂತ ಬೇಕಂತಾರೆ ತೋರಿಸಿ ಕನ್ವಿನ್ಸ್ ಮಾಡಿ ಹಾಕೊಂಡು ಕೊಟ್ಟರೆ ಸೊ ಅದನ್ನು ಲೈಕ್ ಮಾಡ್ತಾರೆ. ಈ ಥರದಲ್ಲೇ ಕೆಲವೊಂದು ಡಿಸೈನ್ಗಳು, ನಾನು ಒಂದು ಡಿಸೈನ್ ಇದೇ ಥರ ಕಟ್ವರ್ಕ್ ತುಂಬ ಇಷ್ಟಪಟ್ಟಿದೆ. ಸೊ ತುಂಬ ಜನ ಹಾಕ್ಸಿರಲಿಲ್ಲ. ಸೊ ಅದನ್ನು ನಾನು ಡೆಮೋಗೆ ಹಾಕಿದ್ದೀನಿ. ಆ ಡೆಮೋಗೆ ಹಾಕಿರೋದು ಕೂಡ ನಿಮಗೆ ತೋರಿಸ್ತೀನಿ. ಇದ್ರಲ್ಲೂ ಕೂಡ ಹೆಂಗ್ ಬಂದಿದೆ ಅಂತ ತೋರಿಸಿ. ಇದು ಬಂದ್ಬಿಟ್ಟು ಕಟ್ವರ್ಕಲ್ಲಿ ಹಾಕಿರುವಂತಹ ಡಿಸೈನು. ಸೊ ತುಂಬಾನೇ ಚೆನ್ನಾಗಿ ನಮ್ಮ ಹತ್ರ ಓಡ್ತಾ ಇರುವಂತಹ ಒಂದು ಡಿಸೈನ್ಗಳಲ್ಲಿ ಇದು ಕೂಡ ಒಂದು. ಸೊ ಒಂಥರ ಎಷ್ಟು ಚೆನ್ನಾಗಿದೆ ತಿಲಕ ಥರ ಅಂತಂದ್ರೆ, ಸೊ ಇದಕ್ಕೆ ನಿಮಗೆ ಯಾವುದೇ ಥರ stone chain ball chain available ಇರಲ್ಲ. ನಿಮಗೆ ಕಟ್ ವರ್ಕಲ್ಲಿ ಬರುತ್ತೆ. ಮತ್ತೆ ನಿಮಗೆ ಸ್ಟೋನ್ನ ಸ್ವಲ್ಪ ಜಾಸ್ತಿ ಹಾಕ್ಸಿರ್ತೀವಿ. ಸೊ ಕಟ್ ವರ್ಕ್ ಬರುವಂಥ ಡಿಸೈನ್ಗಳಿಗೆ ಸ್ವಲ್ಪ ಸ್ಟೋನ್ನ ಜಾಸ್ತಿ ಹಾಕೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಇನ್ನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿದ್ರೆ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತಲ್ವಾ? ಸೊ ಈ ಥರ ಕಟ್ ವರ್ಕಲ್ಲಿ stone chain ball chain available ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಕುಂದನ್ನ ಹೈಲೈಟ್ ಮಾಡ್ತೀವಿ ಪ್ರತಿಯೊಂದರಲ್ಲೂ ಅಷ್ಟೇನೆ. ಸೊ ಈ ಥರ ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ನಿಮಗೆ ಸ್ವಲ್ಪ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದು ಬಂದ್ಬಿಟ್ಟು ಸ್ವಲ್ಪ ರನ್ನಿಂಗೇ ಬಂದಿದೆ. ನಿಮಗೆ ಈ ಶೇಡು ನಿಮಗೆ ಸ್ವಲ್ಪ ಕಮ್ಮಿ ಕಾಣಿಸಿದೆ. ಆಕ್ಚುಲಿ ಇದು ಸ್ವಲ್ಪ ಯೆಲ್ಲೋ ಶೇಡಲ್ಲಿ ಬಂದಿದೆ ಇದು. ಹಂಗಾಗಿ ಇದು ತೀರಾ ರನ್ನಿಂಗೇ ಬಂದಿರೋದ್ರಿಂದ ನಾನು ಸ್ವಲ್ಪ ಯೆಲ್ಲೋ ಶೇಡಲ್ಲಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಯೆಲ್ಲೋ ಮತ್ತೆ ಬಾರ್ಡರ್ ಕಲರ್ ಎರಡನ್ನೂ ಮಿಕ್ಸ್ ಮಾಡಿ ಎರಡೇ ColourCombination ಮಾಡಿ ಹಾಕಿರೋದು. ಆಕ್ಚುಲಿ ಈ ಡಿಸೈನ್ ಬಂದ್ಬಿಟ್ಟು 3 ಕಲರಲ್ಲಿ ಅವೈಲೇಬಲ್ ಇರುತ್ತೆ. ಬಟ್ ನಾನು ಇಲ್ಲಿ ಎರಡೇ ಎರಡು ಕಲರ್ನ ಮಾಡ್ಕೊಂಡಿದ್ದೀನಿ. ಹಂಗೆ ಕಂಪ್ಯೂಟರ್ ಬಂದ್ಬಿಟ್ಟು 3 ಕಲರ್ಸ್ ಇದೆ. ನಾನು ಹಂಗೆ ವರ್ಕ್ ಮಾಡ್ತಾನೆ 2 ಕಲರ್ಗೆ ಹಾಕೊಂಡಿನಿ, ಯಾಕಂದ್ರೆ ಕಾಂಬಿನೇಷನ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಎರಡಲ್ಲೇ ವರ್ಕ್ ಮಾಡೋಣ ಅಂತ ಯೆಲ್ಲೋ ಆಗಿದ್ದು ಗೋಲ್ಡ್. ಸೊ ಎರಡಲ್ಲೂ ಬಾರ್ಡರ್ ಕಲರ್ ಎರಡರಲ್ಲೂ ಕಾಂಬಿನೇಷನ್ ಮಾಡಿ ಹಾಕಿರೋವಂಥದ್ದು. ಸೊ ಡಿಸೈನ್ ಮಾತ್ರ ನಿಜವಾಗ್ಲೂ ಸಖತ್ತಾಗಿದೆ ಡಿಸೈನು. ಕೆಲವೊಂದು ಏನಂದ್ರೆ ಕಾಂಬಿನೇಷನ್ ಇರೋದೇ ಇಲ್ಲ, ಬಟ್ ಕೆಲವೊಂದು ಕಲರ್ಗೆ ಎಷ್ಟು ಚೆನ್ನಾಗಿ ಕಾಣಿಸಿದೆ ಗೊತ್ತಾ, ಸಖತ್ತಾಗಿ ಕಾಣಿಸಿದೆ ಈ ಡಿಸೈನ್ ಅಂತೂ. ಇನ್ನು ಬೆಳಕಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸಿದೆ, ಯಾಕಂದ್ರೆ ಡಬಲ್ ಶೇಡ್ ಬಂದಿದೆ ಬ್ಲೌಸು. ಡಬಲ್ ಶೇಡ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮೇಲೆ ಹಾಕಿದ್ದೀನಿ, ಯಾಕೆಂದ್ರೆ ಅವರು ಬಾರ್ಡ್ರ್ ಬೇಡ ಲೆಸ್ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಸೊ ಇಷ್ಟಕ್ಕೆ ತಗೊಂಡು ಹಾಕಿದ್ದೀನಿ. ಸೊ ಕೆಲವರು ಬಾರ್ಡ್ರ್ ಬೇಡ ಅಂತಾರೆ, ಕೆಲವರು ಬಾರ್ಡ್ರ್ ಬೇಕು ಅಂತಾರೆ. ಸೊ ಕೆಲವರು ಬಾರ್ಡ್ರ್ ಮೇಲೇನೆ ವರ್ಕ್ ಬಂದ್ರೆ ಚೆನ್ನಾಗಿ ಕಾಣಲ್ಲ ಡಿಸೈನ್ ಅಂತ ಹೇಳ್ಬಿಟ್ಟು ಬಾರ್ಡ್ರ್ ಬಿಟ್ಟು ಮೇಲೆ ಹಾಕ್ಸ್ಕೊಂಡಿದ್ದಾರೆ. ಆವಾಗ ನಮಗೆ ಫ್ರಂಟ್ಗೆ ಸ್ವಲ್ಪ ಪೀಸ್ ಕಮ್ಮಿ ಬರುತ್ತೆ. ಆವಾಗ ನಾನು ಸೈಡಲ್ಲಿ ಹಾಕೊಂಡಿದ್ದೀನಿ ಫ್ರಂಟನ್ನು. ಸೊ ಫ್ರಂಟಲ್ಲಿ ಸೈಡ್ಗೆ ಹಾಕೊಂಡ್ರೆ ಇಲ್ಲಿ ನಮಗೆ ಕವರ್ ಆಗುತ್ತೆ. ಹಾಗಾಗಿ ಸೈಡಲ್ಲಿ ಹಾಕೊಂಡಿದ್ದೀನಿ. ಈ ಕಡೆನೂ ಬಟ್ಟೆ ಇರುತ್ತೆ, ಈ ಕಡೆನೂ ಬಟ್ಟೆ ಇರುತ್ತೆ. ಸೊ ಫ್ರಂಟ್ ಎರಡು ಕಡೆನೂ ಕಟ್ ಮಾಡ್ಕೊಳ್ಬೋದು ಅಂತ.
ನಾನು ಬಂದ್ಬಿಟ್ಟು ಆಪೋಸಿಟ್ ಯಾವಾಗಲೂ ಬ್ಯಾಕ್ ಆಪೋಸಿಟ್ನೇ ಫ್ರಂಟ್ನ ಹಾಕ್ಕೊಡ್ತೀನಿ. ಯಾಕಂದರೆ ಕರೆಕ್ಟಾಗಿ ನಿಮಗೆ ಮೆಜರ್ ಇಲ್ಲಿ ಕಡೆ ಈ ಕಡೆಗೂ ಎರಡು ಕಡೆಗೂ ಫ್ರಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಧ್ಯಕ್ಕೆ ಈ ಕಡೆ ಸೈಡಲ್ಲಿ ಹಾಕ್ಕೊಡ್ತೀನಿ. ಸೊ ಇದು ಸ್ವಲ್ಪ ಬ್ಯಾಕ್ ಅವರು ಸ್ವಲ್ಪ ಮೇಲೆ ಹಾಕ್ಕೊಂಡಿರೋದ್ರಿಂದ ಸೊ ಇಲ್ಲಿ ನಮಗೆ ಫ್ರಂಟ್ ಪೀಸು ತುಂಬ ಕಮ್ಮಿ ಬರುತ್ತೆ ಹ್ಯಾಂಡ್ಗೆ. ಇಲ್ಲಿಂದ ನಮಗೆ ಇಲ್ಲಿಂದ ಸ್ವಲ್ಪ ಪೀಸ್ ಕಟ್ ಮಾಡಿದ್ರು ಇಷ್ಟಕ್ಕೆ ಬಂದ್ಬಿಡುತ್ತೆ, ನಮ್ಗೆ ಬ್ಲೌಸ್ ಅಲ್ಲಿ ಕಟ್ಟಿಂಗಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೈಡ್ಗೆ ಈ ಥರ ಫ್ರಂಟ್ ಸೈಡ್ಗೆ ಹಾಕೊಂಡು ಕೊಟ್ಟಿದ್ದೀನಿ. ಈ ಥರ ಹಾಕೊಂಡು ಕೊಟ್ಟರು ಕೂಡ ಕೆಲವ್ರಿಗೆ ಈ ಥರ ಹಾಕೊಂಡು ಕೊಟ್ಟರೆ ಕೆಲವ್ರಿಗೆ ಈಸಿ ಆಗುತ್ತೆ, ಕೆಲವ್ರಿಗೆ ಆಪೋಸಿಟ್ ಹಾಕೊಟ್ರೆ ಈಸಿ ಆಗುತ್ತೆ. ಸೊ ಒಬ್ಬೊಬ್ರು ಒಂದೊಂದು ಥರ ಕಟ್ಟಿಂಗ್ ಕಲ್ತಿರ್ತಾರಲ್ವಾ, ಅವ್ರಿಗೆ ಹೆಂಗೆ ಅನ್ಸುತ್ತೋ ಆ ಥರ ಹಾಕೊಂಡು ಕೊಡ್ಬೋದು. ಬಟ್ ನಾವಂತೂ ಜಾಸ್ತಿ ಇಲ್ಲೇ ಹಾಕೊಂಡು ಕೊಡೋದ್ರಿಂದ ಯಾವುದು ಪ್ರಾಬ್ಲಮ್ ಬರಲ್ಲ ಅಂತೇಳಿ ಆ ಕಡೆ ಹಾಕೊಂಡು ಕೊಡ್ತೀನಿ. ಇನ್ನು ಇದು ಕೂಡ ಎರಡು ಕಲರ್ ಕಾಂಬಿನೇಷನಲ್ಲೇ ಹಾಕಿರೋವಂಥದ್ದು, ತುಂಬ ಚೆನ್ನಾಗಿದೆ ಡಿಸೈನ್. ನೀವು ನೋಡ್ತಾ ಇರ್ಬೋದು. ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ಅಂತ ಅನ್ನೋರಿಗೆ ಇದು ಪರ್ಫೆಕ್ಟ್ ಅಂತಲೇ ಹೇಳ್ತೀನಿ, ಕಟ್ ವರ್ಕ್ ಡಿಸೈನ್ಸು. ಇನ್ನು ಸ್ಟ್ರೈಟ್ ಲೈನ್ ಬರೋದ್ರಿಂದ ಸ್ಟೋನ್ ಚೈನ್ ಬಾಲ್ ಚೈನ್ ಬರಲ್ಲ, ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ಥರ ಶೇಪಲ್ಲಿ ನೀವು ಹಾಕೊಳ್ಳೋದ್ರಿಂದ ಕಟ್ ವರ್ಕು ನಿಮಗೆ ಬಾಲ್ ಚೈನ್ ಥರನೇ ಕಾಣಿಸುತ್ತೆ. ನೋಡಿ, ಇದು ಸ್ವಲ್ಪ ಡಿಸೈನ್ ಎದ್ದೆದ್ದು ಕಾಣಿಸೋದ್ರಿಂದ ನಿಮಗೆ ಒಂಥರ ಸ್ಟೋನ್ ಚೈನ್ ಇಲ್ಲ ಅಂದ್ರೂ ಕೂಡ ಲುಕ್ ಕಾಣಿಸುತ್ತೆ. ನೀವು ಬರೀ ಸ್ಟ್ರೈಟ್ ಲೈನ್ ಹಾಕೊಳ್ಳೋದ್ರಿಂದ ಒಂದ್ ವೇಳೆ ಆ ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ಅನ್ನೋರಿಗೆ ನಾನು ಹೇಳ್ತಾ ಇದ್ದೀನಿ, ಅವಾಗ ಇಷ್ಟು ಲುಕ್ ಕಾಣೋದಿಲ್ಲ. ನೀವು ಯಾರಾದರೂ ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ, ಸ್ಕಿಪ್ ಮಾಡಬೇಕು, ನಮಗೆ ತಗುಲುತ್ತೆ, ಆ ಬ್ಲೌಸ್ಗೆಲ್ಲ ಕಿತ್ತೋಗುತ್ತೆ ಅನ್ನೋರು ಈ ಥರ ಕಟ್ ವರ್ಕ್ ಡಿಸೈನ್ಗಳಲ್ಲಿ ಹಾಕೊಳ್ಳಿ. 100 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಬಾಳಿಕೆ ಬರುತ್ತೆ. ಇದ್ರಲ್ಲಿ ನಿಮ್ಗೆ ಯಾವುದೇ ಥರ ಬ್ಲೌಸ್ ಕಿತ್ತೋಗೋದಾಗ್ಲಿ, ಸೀರೆಗಳು ಕಿತ್ತೋಗೋದಾಗ್ಲಿ, ಆ ಥರ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ಇನ್ನು ಸ್ಟೋನ್ ಅಂತೂ ನಿಮ್ಗೆ ಏನು ತೊಂದರೆ ಆಗಲ್ಲ. ಈ ಸ್ಟೋನ್ ನಿಮಗೆ ಬಣ್ಣನೂ ಕೂಡ ಹೋಗಲ್ಲ, ಆರಾಮಾಗಿ ವೇರ್ ಮಾಡ್ಬೋದು. ಒಂದ್ ವೇಳೆ ಕಿತ್ತೋದ್ರು ಕೂಡ, ಒಂದ್ ವೇಳೆ ಅಂಟು ಬಿಚ್ಚೋದ್ರು ನೀವು ಇನ್ನೊಂದ್ ಸ್ವಲ್ಪ ಅಂಗಡಿಗಳಲ್ಲಿ ತಗೊಂಬಂದು ಕೂಡ ನೀವು ಅಂಟಿಸ್ಕೊಳ್ಬೋದು. ನೀವೇ ಇದನ್ನ ಸ್ವಂತವಾಗಿ ಮಾಡ್ಕೊಳ್ಬೋದು, ಈಸಿಯಾಗಿ ಆಗುತ್ತೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಳಿ. ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ಆದ್ರೂ ಸ್ಕಿಪ್ ಮಾಡ್ಕೊಳ್ಳಿ. ಕೆಲವರೆಲ್ಲ ಏನ್ ಮಾಡ್ತಾರೆ, ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ಅಂತ ಅನ್ನೋರು ಒಂದ್ ವೇಳೆ ಹಾಕಿಸ್ಕೊಂಡು ಮತ್ತೆ ಬಣ್ಣ ಹೋದ್ರೆ ಅದನ್ನ ಕಿತ್ಬಿಟ್ಟು ಮತ್ತೆ ಬೇರೆ ಕೂಡ ಹಾಕಿಸ್ಕೊಳ್ತಾರೆ. ಒಬ್ಬೊಬ್ರು ಟೇಸ್ಟ್ ಒಂದೊಂದ್ ತರ ಇರುತ್ತೆ. ಸೊ ಎಲ್ಲರೂ ಒಂದೇ ತರ ಲೈಕ್ ಮಾಡಲ್ಲ. ಕೆಲವರು ಇದ್ರೂ ಪರವಾಗಿಲ್ಲ, ನಾ ಬೇರೆ ಹಾಕಿಸ್ಕೊಂತೀನಿ, ಚೆನ್ನಾಗಿ ಕಾಣಿಸೋದು ಮುಖ್ಯ ಅಂತ ಯೋಚನೆ ಮಾಡ್ತಾರೆ. ಇನ್ನ ಕೆಲವರು ಸೀರೆ ಕಿತ್ತೋಗುತ್ತೆ ಬೇಡ ಅಂತ ಕೂಡ ಯೋಚನೆ ಮಾಡ್ತಾರೆ. ಸೊ ಎಲ್ಲ ತರ ಕ್ಯಾಟಗರಿಲೂ ಕೂಡ ಇರ್ತಾರೆ. ನಿಮ್ಗೆ ಹೆಂಗ್ ಬೇಕೋ ಆ ತರ ಅನುಭವದಲ್ಲಿ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ, ಫ್ರಂಟು ಕೂಡ ಸೇಮು, ಎರಡೇ ColourCombination ಹಾಕಿದ್ದೀನಿ. ಸಖತ್ತಾಗಿ ಬಂದ ಡಿಸೈನ್ ಮಾತ್ರ ನಿಮಗೆ 800 ರುಪೀಸ್ ಡಿಸೈನು ಬೀಳುತ್ತೆ. ಸೊ ನಿಮ್ಗೆ ಏನ್ ಅನ್ನಿಸ್ತು ಡಿಸೈನ್ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್. ಡಿಸೈನ್ ನೋಡಿದ್ರೆ ಅಲ್ವಾ, ಇದನ್ನ ನಾನು ಬಂದ್ಬಿಟ್ಟು 800 ರುಪೀಸ್ಗೆ ಈ ಒಂದು ಡಿಸೈನ್ ಹಾಕೊಂಡ್ ಕೊಡ್ತಾ ಇದ್ದೀನಿ. ಇದು ನನಗೆ ಸ್ಟಾರ್ಟಿಂಗ್ ಬಂದಾಗ ಕಟ್ ವರ್ಕ್ ತುಂಬಾನೇ ಇಷ್ಟ ಆಯ್ತು. ಇನ್ನೊಂದೇನಂದ್ರೆ ತುಂಬಾ ಜನ ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ನಮ್ಗೆ, ಸ್ಟೋನ್ ಚೈನ್ ಬೇಡ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತಂದ್ರೆ ಅದು ಮಾಮೂಲಿ ನಾವು ಹಾಕೊಂಡಾಗ ಇಲ್ಲೆಲ್ಲ ಸ್ಯಾರೀಸ್ ಎಲ್ಲ ಕಿತ್ತೋಗ್ಬಿಡುತ್ತೆ ಸ್ಟೋನ್ ಚೈನ್ ಅಲ್ಲಿ, ಸೊ ಕೂದಲಿಗೆಲ್ಲ ಕಿತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಸ್ಕಿಪ್ ಮಾಡ್ತಾರೆ ಕೆಲವರು. ಇನ್ನ ಕೆಲವರು ಇಲ್ಲ ನಮ್ಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ನ ಕೆಲವರು ಹಾಕಿಸ್ಕೊಳ್ತಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದ್ ತರ ಇಷ್ಟ ಆಗುತ್ತೆ. ಯಾರಾದ್ರೂ ಸ್ಟೋನ್ ಚೈನ್ ಬೇಡ ಅಂತ ಬರ್ತಾರಲ್ವಾ, ಅವ್ರಿಗೆ ಈ ತರ ಕಟ್ ವರ್ಕ್ ಅಲ್ಲಿ ಹಾಕೊಂಡ್ ಕೊಡೋಣ ಅಂತ ಹೇಳ್ಬಿಟ್ಟು ಸೊ ನಾನ್ ಫಸ್ಟ್ ಟೈಮ್ ಹಾಕೊಡ್ಬೇಕಾದ್ರೆ ಕಟ್ ವರ್ಕ್ ಅಲ್ಲಿ ತುಂಬಾ ಡಿಸೈನ್ಸ್ ನ ಹುಡುಕಿದೆ. ಸೊ ಸ್ವಲ್ಪ ಜನ ಬೇಡ ಅಂತ ಅಂದ್ರು, ಕೆಲವರು ಬೇಕು ಅಂತ ಅಂದ್ರು. ಬಟ್ ಒಂದ್ಸಲ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವೇಸ್ಟ್ ಪೀಸ್ 120 ರುಪೀಸ್ ಕೊಟ್ಬಿಟ್ಟು 1 ಮೀಟರ್ ಬಟ್ಟೆ ತಗೊಂಡ್ ಬಂದ್ಬಿಟ್ಟು ಅದನ್ನ ಹಾಕಿ ಅದರಲ್ಲಿ ಹಾಕ್ಬಿಟ್ಟು ಸೊ ನಾನು ಅಂದ್ರೆ ಒಂಥರ ಫ್ರೇಮ್ ಮಾಡಿ ಹಾಕಿದ್ದೆ. ಸೊ ಚೆನ್ನಾಗಿ ಕಾಣಿಸುತ್ತೆ ಕಸ್ಟಮರ್ಗೆ ಅಂತ ಹೇಳ್ಬಿಟ್ಟು. ಸೊ ಕೆಲವೆಲ್ಲನೂ ನಾವು ಹೊಸದಾಗಿ ಪ್ರೊಡ್ಯೂಸ್ ಮಾಡಬೇಕು, ಹೊಸದಾಗಿ ನಾವು ತೋರಿಸ್ಬೇಕು ಅಂತ ಅಂದ್ರೆ ಈ ತರ ಮಾಡೋದು ತುಂಬಾನೇ ಇಂಪಾರ್ಟೆಂಟು.
ಬಟ್ಟೆ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅಂತ ಯೋಚನೆ ಮಾಡಬಾರ್ದು. ವರ್ಕ್ ಹಾಕ್ಬೇಕು, ಹೊಸ ಹೊಸ ಡಿಸೈನ್ಸ್ ಬಂದಾಗ ನಾವು ಅದನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಒಂದು ಹೊಸ ಡಿಸೈನ್ ಅಂದಾಗ ಈ ತರ ಹಾಕ್ಬಿಟ್ಟು ನಾವು ಒಂದು ಫ್ರೇಮ್ ಮಾಡಿ ಹಾಕೊಂಡ್ಬಿಟ್ಟಾಗ ಸೊ ಕಸ್ಟಮರ್ ಬಂದಾಗ ಆ ಡಿಸೈನ್ ಮೇಲೆ ಫೋಕಸ್ ಮಾಡ್ತಾರೆ. ಸೊ ಆವಾಗ ಇಷ್ಟಪಡ್ತಾರೆ, ಹಂಗಾಗುತ್ತೆ ಅನ್ನೋ ಕಾರಣವಾಗಿ ಈ ತರ ನಾವು ಫ್ರೇಮ್ ಮಾಡಿ ಹಾಕೊಳ್ಳೋದು, ಈ ತರ ಒಂದು ಹ್ಯಾಂಗರ್ನ ಮಾಡಿ ಹಾಕೊಳ್ಳೋದ್ರಿಂದ ಹೊಸ ಹೊಸ ಡಿಸೈನ್ಸ್ ಬಂದಾಗ ನಮ್ಗೆ ತುಂಬಾ ಇಷ್ಟ ಆಗಿರೋದು. ಸ್ವಲ್ಪ ಕಮ್ಮಿ ಬಜೆಟಲ್ಲಿ, ಜಾಸ್ತಿ ಬಜೆಟಲ್ಲಿ ಬೇಡ, ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಹಾಕಿ ಈ ತರ ಫ್ರೇಮ್ ಮಾಡಿ ಹಾಕೊಳ್ಳೋದ್ರಿಂದ ನಾವು ಎಸ್ಟಾಬ್ಲಿಷ್ ಮಾಡ್ದಂಗೂ ಆಗುತ್ತೆ. ಸೊ ಡಿಸೈನ್ಗಳು ತುಂಬಾ ಆರಾಮಾಗಿ ಓಡ್ದಂಗೂ ಆಗುತ್ತೆ, ಜನ ನೋಡಿ ಲೈಕ್ ಮಾಡ್ತಾರೆ. ಅಂಥದ್ದೇ ಈ ಒಂದು ಡಿಸೈನ್ ಕೂಡ ನಾನು ಅದೇ ಥರನೇ ಹಾಕ್ಬಿಟ್ಟು ಫ್ರೇಮ್ ಮಾಡಿ ಹಾಕಿದ್ದೆ. ಸೊ ಎಲ್ಲರೂ ಬಂದು ನೋಡಿ ತುಂಬಾ ಜನ ಹಾಕಿಸ್ಕೊಂಡ್ರು. ಬಟ್ ಇದು ತುಂಬಾನೇ ಪ್ರೈಸ್ ಕಮ್ಮಿನೂ ಇದೆ, ಮತ್ತೆ ವರ್ತ್ ಸೂಪರ್ ಆಗಿದೆ, ಡಿಸೈನ್ ಮಾತ್ರ ಸಖತ್ತಾಗಿದೆ. ನಂಗಂತೂ ಮೇನ್ ಇಷ್ಟ ಆಯ್ತು. ಮೇನ್ ಅಂದ್ರೆ ಇದು ಈ ತರ ಹಾಕೊಂಡ್ಬಿಟ್ರೆ ಆ ಸ್ಟೋನ್ ಚೈನ್ ಬಾಲ್ ಚೈನ್ ಅಲ್ಲಿ ಲೆಸ್ ಮಾಡಿ ಸ್ವಲ್ಪ ಸ್ಟೋನ್ ನ ಹೈಲೈಟ್ ಮಾಡಿ ಹಾಕೊಂಡ್ಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಕೆಲವ್ರಿಗೆ ಸ್ಟೋನ್ ಕಿತ್ತೋಯ್ತು, ಸೀರೆ ಎಲ್ಲ ಕಿತ್ತೋಯ್ತು, ಬ್ಯಾಕಲ್ಲಿ ಕೂದಲು ಸಿಗಾಕೊಳ್ತು, ಹೂವು ಸಿಗಾಕೊಳ್ತು ಅನ್ನೋ ಪ್ರಾಬ್ಲಮ್ ಇರಲ್ಲ. ತುಂಬಾ ಜನ ನಮ್ಗೆ ಸ್ಟೋನ್ ಚೈನು ಬಾಲ್ ಚೈನು ಬೇಡ ಅಂತ ಅಂದವ್ರಿಗೆ ಆರಾಮಾಗಿ ಈ ಡಿಸೈನ್ ಈ ತರ ಕಟ್ ವರ್ಕ್ ಅಲ್ಲಿ ಡಿಸೈನ್ಗಳನ್ನ ಹಾಕೊಡಿ. 500 ರೂಪಾಯಿ ಡಿಸೈನ್ ಕಟ್ ವರ್ಕ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲೂ ಕೂಡ ಆರಾಮಾಗಿ ಹಾಕೊಂಡ್ ಕೊಟ್ಬಿಡಿ, ತುಂಬಾನೇ ಬೆಸ್ಟ್ ಅಂತ ಹೇಳ್ತೀನಿ. ಸೊ ನನಗಂತೂ ಪರ್ಸ್ನಲಿ ಈ ಡಿಸೈನ್ ನಂಗೆ ಸಿಕ್ಕಾಪಟ್ಟೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಮತ್ತೆ ColourCombination ಅಷ್ಟೇ ಸಖತ್ತಾಗಿ ಬಂದಿದೆ ಈ ಒಂದು ColourCombination. ಸೊ ಇವತ್ತಂತೂ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲೋ ಕಲರು ಸಖತ್ ಇಷ್ಟ ಆಯ್ತು ನನಗೆ. ಮತ್ತೆ ಸ್ವಲ್ಪ ಕುಂದನ್ನ ಹೈಲೈಟ್ ಹಾಕ್ಸಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಇನ್ನು ಇದು ಬಂದ್ಬಿಟ್ಟು ಸ್ವಲ್ಪ ರನ್ನಿಂಗೇ ಬಂದಿದೆ ಬ್ಲೌಸು. ಸೊ ಎಲ್ಲೋನ ಸ್ವಲ್ಪ ಶೇಡ್ನ ಮಿಸ್ ಮಾಡಿದ್ದೀನಿ. ಒಂದ್ ವೇಳೆ ಕಾಂಟ್ರಾಸ್ಟ್ ಇದ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಈ ಡಿಸೈನು. 3 ಕಲರ್ ಕಾಂಬಿನೇಷನ್ ಅಲ್ಲಿ ಮಾಡಿ ಹಾಕಿರುವಂತ ಡಿಸೈನು. ಸೊ ನೀವು ಯಾರೋ ಡಿಸೈನ್ಗಳು ಹೊಸ ಹೊಸದು ಡಿಸೈನ್ ನಾವು ತೋರಿಸ್ಬೇಕು, ಕಸ್ಟಮರ್ಗೆಲ್ಲ ನೋಡಬೇಕು ಅಂತಂದ್ರೆ ನೀವು ಈ ತರ ಡಿಸೈನ್ಗಳನ್ನ ನೀವೇ ಒಂದು ಬ್ಲೌಸ್ ಇರ್ತಾರೆ, ನಿಮ್ಮ ಹತ್ರನೇ ಯಾವ್ದಾದ್ರು ಬ್ಲೌಸ್ ಪೀಸ್ ಇದೆ ಆರಾಮಾಗಿ ಹಾಕ್ಬಿಟ್ಟು ಫ್ರೇಮ್ ಮಾಡಿ ಹಾಕಿಸ್ಕೊಂಬಿಡಿ, ಹ್ಯಾಂಗರ್ ಮಾಡಿಬಿಟ್ಟು. ಸೊ ಕಸ್ಟಮರ್ಗೆ ತೋರಿಸ್ದಂಗೂ ಆಗುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ದಿವಸ ಹೋದ್ಮೇಲೆ ಹೊಸ ಡಿಸೈನ್ಗಳು ಬಂದಂಗೆ ಬಂದಂಗೆ ನೀವು ಮತ್ತೆ ಆ ಡಿಸೈನ್ಗಳನ್ನ ಹಾಕ್ಬಿಟ್ಟು ನೀವು ಹ್ಯಾಂಗ್ ಮಾಡಿ ಹಾಕ್ಕೊಳ್ಳಿ. ಸೊ ನಿಮಗೆ ತೋರಿಸ್ದಂಗೂ ಆಗುತ್ತೆ, ಸೊ ಆ ಡಿಸೈನ್ ನೀವು ಹಾಕ್ದಂಗೂ ಆಗುತ್ತೆ. ಆಮೇಲೆ ColourCombination ಎಷ್ಟು ಬರುತ್ತೆ ಅಂತಲೂ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಕೆಲವ್ರಿಗೆ ಸಡನ್ ಈಗ ನಾವೆಲ್ಲ ಕಂಪ್ಯೂಟರ್ ಡಿಸೈನ್ ಸೆಟ್ ಮಾಡಿ ಹಾಕೊಳ್ತೀವಲ್ವಾ, ಎಲ್ಲರೂ ಸೆಟ್ ಮಾಡಿ ಹಾಕೊಳ್ಳೋ ಡೈರೆಕ್ಟಾಗಿ ಹಾಗೆ ಹಾಕೊಂತಾರೆ ಪೆನ್ ಡ್ರೈವ್ ಇಂದ. ಸೊ ಅವ್ರಿಗೆಲ್ಲ ಗೊತ್ತಿರಲ್ಲ ಕಲರ್ಸ್ ಎಷ್ಟು ಬರುತ್ತೆ, ಎಷ್ಟು ಕಲರ್ಸ್ ಇರುತ್ತೆ, ಎಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ. ಈ ಥರ ನೀವು ಈ ಥರ ಪೀಸ್ಗಳ ಮೇಲೆ ಹಾಕಿ ನೀವು ಡೆಮೋ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಎಷ್ಟು ಕಲರ್ ಇದೆ ಅಂತಾನೂ ಗೊತ್ತಾಗುತ್ತೆ. ಹಾಗೆ ಕಸ್ಟಮರ್ಗೂ ಕೂಡ ಹೊಸ ಪೀಸು ಹೊಸ ಡಿಸೈನ್ ತೋರಿಸ್ದಂಗೂ ಆಗುತ್ತೆ. ಸೊ ಎಲ್ಲ ಥರ ಅನುಕೂಲ ಇರುತ್ತೆ. ಹಾಗಾಗಿ ಈ ಥರ ಅಂದರೆ ಎಲ್ಲ ಡಿಸೈನ್ಸು ಮಾಡೋದಕ್ಕಾಗಲ್ಲ, ಕೆಲವೊಂದು ನೀವು ತುಂಬ ಇಂಪಾರ್ಟೆನ್ಸ್ ಅನ್ನೋ ಡಿಸೈನ್ಗಳು ತುಂಬ ಚೆನ್ನಾಗಿ ಕಾಣಿಸೋ ಡಿಸೈನ್ಗಳನ್ನ ನೀವು ಆರಾಮಾಗಿ ಹಾಕೊಳ್ಬೋದು. ಒಂದು ಸಲ ಆ ಡಿಸೈನ್ ಹೋಯ್ತು ಅಂದರೆ ಅದು 2 ವರ್ಷ ಅಲ್ಲಿ 3 ವರ್ಷ ಅಲ್ಲಿ ಆ ಡಿಸೈನ್ನ ಜನ ಕೇಳ್ತಾನೆ ಇರ್ತಾರೆ. ಅಷ್ಟು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ರೀಚ್ ಆಗ್ತಾನೆ ಇರುತ್ತೆ. ಸೊ ಅಂಥದ್ದು ಈ ಥರ ಕೂಡ ಒಂದು ಡಿಸೈನು. ಸೊ ನಿಮಗೆ ವಿಡಿಯೋ ನೋಡಿದ್ರಲ್ವಾ, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ನಿಮ್ಗೆ ಯಾರಿಗಾರು ಈ ಥರ ಅನ್ಸಿದ್ದು, ಯಾರು ವರ್ಕ್ ಮಾಡೋರಿದ್ರೆ ನಿಮ್ಗೆ ಏನಾರು ಈ ಥರ ಅನುಭವ ಆಗಿದ್ರೆ ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬೈ.